ಪೂಜ್ಯರು ಇಂಥದ್ದೊಂದು ಜ್ಞಾನ ದಾಸೋಹವನ್ನು ಆಯೋಜನೆ ಮಾಡೋದರ ಮೂಲಕ ನಿಡೋಣಿ ಗ್ರಾಮದ ಪ್ರತಿ ಮನೆ ಮನಗಳಲ್ಲಿ, ಮಕ್ಕಳ ಹೃದಯದಲ್ಲಿ ಒಂದು ಸಂಸ್ಕಾರವನ್ನು ಬಿತ್ತತಕ್ಕಂಥ ಭಾಳ ದೊಡ್ಡ ಕೆಲಸವನ್ನು ನಮ್ಮ ನಿಡೋಣಿಯ ಪೂಜ್ಯರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಶತಕೋಟಿ ನಮನಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಪೂಜ್ಯರ ಆಶೀರ್ವಾದದ ನೆರಳಲ್ಲಿ ಇಂಥದ್ದೊಂದು ಆಧ್ಯಾತ್ಮಿಕ ಕ್ರಾಂತಿ ನಿರಂತರವಾಗಿ ಈ ಭಾಗದಲ್ಲಿ ನಡೀಲಿ ಅಂತಕ್ಕಂಥ ಸದಾಶಯವನ್ನು ವ್ಯಕ್ತ ಮಾಡಿ, ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ನಮ್ಮ ಮಸೂತಿಯ ಪರಮಪೂಜ್ಯರು, ನಮಗೆಲ್ಲ ಮಾರ್ಗದರ್ಶಕರು ಶ್ರೀಮನ್ ನಿರಂಜನ ಘನಲಿಂಗ ಚಕ್ರವರ್ತಿ ಪ್ರಭುಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳ ಅಡಿದಾವರೆಗಳಲ್ಲಿ ಕೂಡ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ನಮ್ಮ ಇನ್ನೋರ್ವ ಪರಮ ಪೂಜ್ಯರು ಕ್ಯಾಡಗಿಯ ಪರಮ ಪೂಜ್ಯರಾದ ನಮ್ಮ ಮಾರ್ಗದರ್ಶಕರಾದ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಶಿವಬಸವ ರಾಜೇಂದ್ರ ಮಹಾಸ್ವಾಮೀಜಿಯವರ ಅಡಿದಾವರೆಗಳಲ್ಲಿ ಕೂಡ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಮದನಿಯ ಪೂಜ್ಯರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಗುರು ಶಾಂತಲಿಂಗೇಶ್ವರ ಮಹಾಸ್ವಾಮೀಜಿಯವರ ಅಡಿದಾವರೆಗಳಲ್ಲಿ ಕೂಡ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಈ ಪ್ರವಚನವನ್ನು ನಾನೊಂದು 15 ನಿಮಿಷ ಬಂದ ನಂತರ ಕೇಳಿದೆ. ನಮ್ಮ ನಿಡೋಣಿಯ ಎಲ್ಲ ಜನರ ಹೃದಯದಲ್ಲಿ ಶರಣ ಬಸವೇಶ್ವರರ ದರ್ಶನ. ನಮ್ಮ ತಾಯಂದಿರು ದಿನನಿತ್ಯ ಧಾರಾವಾಹಿ ಮುಂದೆ ಕೂಡ್ತಿದ್ರು, TV ಮುಂದೆ. ಆ ಎಲ್ಲ ದೂರದರ್ಶನದ ಮುಂದೆ ಕುಳಿತುಕೊಳ್ಳೋದಕ್ಕಿಂತ ಗುರುದರ್ಶನ ಮಾಡೋದಕ್ಕೆ ನಿಮ್ಮನ್ನೆಲ್ಲ ಕರೆತಂದಿರ್ತಕ್ಕಂಥ, ನಿಮ್ಮ ಹೃದಯವನ್ನು ಗೆದ್ದಿರ್ತಕ್ಕಂಥ ಪ್ರವಚನಕಾರರಾದ ವೇದಮೂರ್ತಿ ಶ್ರೀ ಶಿವಲಿಂಗಯ್ಯ ಶರಣರ ಅಡಿದಾವರಿಗಳಲ್ಲಿ ಕೂಡ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಸಂಗೀತ ಸೇವೆ ಮಾಡ್ತಿರ್ತಕ್ಕಂಥ ಸಂಗೀತ ಸರಸ್ವತಿಯ ಇಬ್ಬರು ಆರಾಧಕರು, ಅವರಿಗೂ ಕೂಡ ನಾನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಇಲ್ಲಿ ಆದರ್ಶ ಶಿಕ್ಷಕರಿದ್ದೀರಿ, ಊರಿನ ಎಲ್ಲ ಗಣ್ಯಾತಿ ಗಣ್ಯರಿದ್ದೀರಿ, ಹಿರಿಯರಿದ್ದೀರಿ ಮತ್ತು ನಮ್ಮ ತಾಯಂದಿರು ಮತ್ತು ಎಲ್ಲಕ್ಕಿಂತ ವಿಶೇಷವಾಗಿ ಕೆಲವರಾದರೂ ಯುವ ಸಹೋದರರು ಇಂಥದ್ದೊಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ಜೊತೆಗೆ ಮುದ್ದು ಮಕ್ಕಳು ಕೂಡ ಬಂದಿದ್ದಾರೆ. ಯಾವ ತಾಯಿ ತನ್ನೊಂದಿಗೆ ಮಠಕ್ಕೆ ಮತ್ತು ಗುರುದರ್ಶನಕ್ಕೆ ಮಗುವನ್ನು ಕರೆದುಕೊಂಡು ಬರ್ತಾಳೋ ಅಂಥ ತಾಯಂದಿರು ಭಾರತದಲ್ಲಿರುವುದರಿಂದಲೇ ಇವತ್ತು ಭಾರತ ಜಗತ್ತಿಗೆ ವಿಶ್ವಗುರು ಆಗಲಿಕ್ಕೆ ಸಾಧ್ಯ ಆಗಿದೆ. ನಾವೆಲ್ಲ ಹೇಳ್ತೇವೆ, ಈ ಆಧುನಿಕ ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ನಾವು ಮಾತಾಡ್ತೇವೆ ಸಂಸ್ಕಾರದ ಬಗ್ಗೆ, ಶರಣರ ಬಗ್ಗೆ, ಏನೆಲ್ಲ ಭಾಷಣಗಳನ್ನು ಮಾಡ್ತೇವೆ. ಆದರೆ ಈ ಜಗತ್ತಿನಲ್ಲಿ ನಿಜವಾದ ಶರಣರು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಪ್ರತಿ ಮನೆಯ ತಾಯಿ ಮುಂಜಾನೆ 4 ಗಂಟೆಗೆ ಎದ್ದು ತನ್ನ ಸೇವೆ ಪ್ರಾರಂಭ ಮಾಡಿ ಮನೆಯಲ್ಲಿರೋ ಎಲ್ಲರ ಸೇವೆ ಮಾಡಿ ರಾತ್ರಿ 11 ಗಂಟೆಗೆ ಮಲಗ್ತಾಳಲ್ಲ, ಅವಳು ನಿಜವಾದ ಕಾಯಕಯೋಗಿ ಮತ್ತು ಶರಣೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇವತ್ತಿನ ಪಾಲಕರು ಹೇಗಿದ್ದಾರೆ ಅಂತಂದರೆ, ರಾತ್ರಿ 12 ಗಂಟೆಗೆ ಭಾಳ ಜನ ಮನೆಗೆ ಬರ್ತಾರ, ಮುಂಜಾನೆ ಮಗು ಶಾಲೆಗೆ ಹೋಗುವಾಗ ಅವ್ರು ಹಾಸಿಗೆ ಒಳಗಿರ್ತಾರ. ಆದ್ರೆ ಆ ಮಗುವಿಗೆ ತಂದೆ ತಾಯಿ ಎರಡೂ ಆಗಿ ಸಂಸ್ಕಾರ ಕೊಡುವವಳು ನಮ್ಮ ತಾಯಿ ಅಂತ ನಿಡೋಣಿಯ ತಾಯಂದಿರು ಇವತ್ತು ಪೂಜ್ಯರ ಆಶೀರ್ವಾದದ ನೆರಳಲ್ಲಿ ಇಷ್ಟು ಸಂಖ್ಯೆಯಲ್ಲಿ ಬಂದಿದ್ದೀರಲ್ಲಮ್ಮ, ನಿಮಗೆ ನಾನು ಶತಕೋಟಿ ನಮನಗಳನ್ನು ಸಲ್ಲಿಸ್ತೇನೆ. ಪೂಜ್ಯರ ಆಶೀರ್ವಾದದಿಂದ ಅಪ್ಪೋರು ಯಾದವಾಡ, ಹುಬ್ಬಳ್ಳಿ ಮತ್ತು ನಿಡೋಣಿಯಲ್ಲಿ ಏನೊಂದು ಆಧ್ಯಾತ್ಮಿಕ ಸೇವೆಯನ್ನು, ಅವರು ಮಾತು ಕಡಿಮೆ, ಆದರೆ ಅವ್ರ ಹೃದಯದಲ್ಲಿ ತಾಯಿ ಹೃದಯದ ಒಬ್ಬ ಪೂಜ್ಯರು ನಮ್ಮ ನಿಡೋಣಿ ಭಾಗದಲ್ಲಿ. ನನಗೆ ಅಪ್ಪೋರು ಇಲ್ಲಿ ಪ್ರವಚನ ಪ್ರಾರಂಭ ಮಾಡಿದ್ದಾರೆ, ಈಗ ಬರಬೇಕು ಅಂತ ಭಾಳ ಜನ ಹಿರಿಯರು ಆತ್ಮೀಯರು ಹೇಳಿದಾಗ ಇಲ್ಲಿ ಬಂದು ಆಶೀರ್ವಾದ ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ ಅಧ್ಯಕ್ಷನಾದ ಮೇಲೆ ನಾಡಿನ ಮಕ್ಕಳ ಸೇವೆನೇ ಅದು ಬಸವಾದಿ ಶರಣರ ಸೇವೆ ಅಂತ ತಿಳ್ಕೊಂಡು ನಾನು MB ಪಾಟೀಲ್ರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ಪೂಜ್ಯರ ಮಾರ್ಗದರ್ಶನದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಮಕ್ಕಳೇ ದೇವರು ಅಂತ ಹೇಳಿ ಈ ನಾಡಿನ 2 ಕೋಟಿ ಮಕ್ಕಳ ಮುಖದಲ್ಲಿ ನಗು ಮೂಡಿಸ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಸವಣ್ಣನವರೊಂದು ಮಾತು ಹೇಳ್ತಾರೆ. ನಮ್ಮ ನಿಡೋಣಿ ಅಪ್ಪೋರನ್ನ ಮತ್ತು ಮಸೂತಿ ಅಪ್ಪೋರು, ಕ್ಯಾಡ್ಗೆ ಅಪ್ಪೋರು, ಮದನಿ ಅಪ್ಪೋರನ್ನೆಲ್ಲ ನೋಡಿದಾಗ ಆ ಒಂದು ವಚನ ನೆನಪಿಗೆ ಬರ್ತದೆ ನನಗೆ. ಮಾಡಿದೆ ನೆನ್ನದಿರ ಲಿಂಗಕ್ಕೆ, ಮಾಡಿದೆ ನೆನ್ನದಿರ ಜಂಗಮಕ್ಕೆ, ಮಾಡಿದೆ ನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ, ಮಾಡಿದೆ ನೆಂಬುದು ಮನದಲ್ಲಿಲ್ಲದಿದ್ದರೆ ಬೇಡಿದ್ದ ನೀವ ನಮ್ಮ ಕೂಡಲ ಸಂಗಮ ದೇವ. ಪೂಜ್ಯರೇನು ವೇದಿಕೆ ಮೇಲೆ ನಮ್ಮ 4 ಜನ ಪೂಜ್ಯರು, ನಮ್ಮ ಪ್ರವಚನಕಾರರು ಇವರೆಲ್ಲ ಏನಿದಾರಲ್ಲ, ಇಡೀ ಜೀವನ ಅದು ಬಸವಾರ್ಪಿತ. ನಾನು ಮಾಡಿದೆ ಎನ್ನುವ ಭಾವವಿಲ್ಲದ ನಿಜವಾದ ತ್ಯಾಗಮೂರ್ತಿಗಳು ನಮ್ಮ ನಡುವೆ ನಡೆದಾಡುವ ದೇವರುಗಳಾಗಿ ನಮ್ಮನ್ನು ಉದ್ಧರಿಸ್ತಿದಾರಲ್ಲ. ಅಪ್ಪೋರೆ, ಇನ್ನೊಂದು ಜನ್ಮ ಅನ್ನೋದಿದ್ರೆ ಮತ್ತೆ ಮತ್ತೆ ನೀವು ನಮ್ಮ ಗುರುಗಳಾಗಿ ಹುಟ್ಟಿ ನಮ್ಮನ್ನು ಉದ್ಧರಿಸಬೇಕು ಅಂತ ನಾನು ಭಗವಂತನಲ್ಲಿ, ಬಸವಾದಿ ಶರಣರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ನೀವು ಮಕ್ಕಳಿಗೆ ಎಷ್ಟು ಎಕರೆ ದ್ರಾಕ್ಷಿ ಮಾಡಿರಿ ಅನ್ನೋದು ಭಾಳ ದೊಡ್ಡದಲ್ಲ, ಮಕ್ಕಳಿಗೆ ಅಂಥ ಸಂಸ್ಕಾರ ಕೊಟ್ರಿ ಅನ್ನೋದು ಭಾಳ ದೊಡ್ಡದು. ನಿಮ್ಮದು ಒಂದೇ ಎಕರೆ ದ್ರಾಕ್ಷಿ ಇರಲಿ ಅಥವಾ ಯಾರ್ದೋ ದ್ರಾಕ್ಷಿಗೆ ಹೋಗಿ ನಮ್ಮ ತಾಯಿ ತಂದೆ ದುಡಿದು ಮಕ್ಕಳನ್ನು ಸಾಕ್ತಿರಲಿ, ಕಾಳ ಬೆಳದಿಂಗಳ ಸಿರಿ ಸ್ಥಿರವಲ್ಲ ಅಂತ ಹೇಳ್ತಾರೆ ಶರಣರು. ಅದಕ್ಕೆ ನೀವೇನು ಮಾಡಿ ಅಂತಂದರೆ, ನಾವು ಎಷ್ಟು ಶ್ರೀಮಂತರು ಬಡವರು ಅನ್ನೋದು ದೊಡ್ಡದಲ್ಲ, ನಮ್ಮ ಹೃದಯ ಶ್ರೀಮಂತಿಕೆ ಎಷ್ಟು ದೊಡ್ಡದು ಅನ್ನೋದು ಮುಖ್ಯ. ಗಂಡನನ್ನು ಹೆಂಡತಿ ಕೊಲೆ ಮಾಡುವ, ತಂದೆಯನ್ನು ಮಕ್ಕಳು ಕೊಲೆ ಮಾಡುವ ಇಂತಹ ವಿಕ್ಷಿಪ್ತ ಪರಿಸ್ಥಿತಿಯಲ್ಲಿ ನೀವೆಲ್ಲ ಮಾಧ್ಯಮದಲ್ಲಿ ನೋಡ್ತಿದ್ದೀರಿ. ಇದಕ್ಕೆಲ್ಲ ಕಾರಣ ಏನು? ಕಾಶ್ಮೀರದಲ್ಲಿ ಇವತ್ತು ಏನಾಗಿದೆ? ನಮ್ಮ ಜನರನ್ನು ಯಾರು ಹೋದಂಥ ಭಾರತೀಯರನ್ನು ಗುಂಡಿಟ್ಟು ಕೊಲ್ತಕ್ಕಂಥ ಕಾಲಘಟ್ಟದಲ್ಲಿ ಇಷ್ಟೆಲ್ಲ ಮನಸ್ಸುಗಳು ವಿಕ್ಷಿಪ್ತ ಯಾಕಾಗ್ಯಾವ ಅಂತಂದ್ರೆ, ಮನೆ ಮನಗಳಲ್ಲಿ ಬಸವ ದರ್ಶನ ಗುರುದರ್ಶನ ಪ್ರಾರಂಭ ಆದರೆ ಮನುಷ್ಯನ ಅಂತರಂಗದಲ್ಲಿರುವಂಥ ದ್ವೇಷ, ಯಾರ ಮನಸ್ಸಿನಲ್ಲಿ ದ್ವೇಷ ಇರ್ತದೋ ಅವನೇ ನಿಜವಾದ ಉಗ್ರಗಾಮಿ. ಯಾರು ದೇಶವನ್ನು ಅಳಿತಾರೋ ಅವರೇ ನಿಜವಾಗಿ ಶರಣರಾಗಿ ಹೊರಹೊಮ್ಮುತ್ತಾರೆ. ಅದಕ್ಕೆ ನಮ್ಮ ಅಲ್ಲಿರ್ತಕ್ಕಂಥ ನಮ್ಮ ದೇಶವಾಸಿಗಳೇನು ತಮ್ಮ ಜೀವವನ್ನು ತ್ಯಾಗ ಮಾಡಿದ್ರೋ ಅವರಿಗೆ ತಾವೆಲ್ಲ ಒಂದು ನಿಮಿಷ ಎದ್ದು ನಿಂತು ಒಂದು ಶ್ರದ್ಧಾಂಜಲಿ ಸಲ್ಲಿಸಬೇಕು ಅಂತ ಪೂಜ್ಯರು ಆದೇಶ ಮಾಡಿದ್ದಾರೆ. ದಯವಿಟ್ಟು ತಾವೆಲ್ಲ ಎದ್ದು ನಿಂತು ಅವರ ಆತ್ಮಕ್ಕೆ ಒಂದು ನಿಮಿಷ ಚಿರಶಾಂತಿಯನ್ನು ಕೋರಬೇಕು. ಮೌನ ಆರಂಭ. ಮೌನ ಮುಕ್ತಾಯ. ತಾವು ಕೂಡ್ಬೋದು ಈಗ. ಅದಕ್ಕೆ ಅವರೆಲ್ಲ ಏನಿವತ್ತು ಇಡೀ ದೇಶ ಅವರ ಜೊತೆಗೆ ನಿಂತಿದೆ, ಇಡೀ ಜಗತ್ತು ಇದನ್ನು ಖಂಡಿಸಿದೆ. ಅದಕ್ಕೆ ತಾಯಂದ್ರೆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ರಿ. ಇಲ್ಲಿ ಭಾಳ ಜನ ಹಿರಿಯರು, ನಮ್ಮ ಯುವ ಸಹೋದರರು ಬಂದಿರಿ. ಮನೆಯಲ್ಲಿ ತಂದೆ ತಾಯಿ ನೋಡೋ ಸಂಸ್ಕಾರ ಈಗ ಭಾಳ ಮುಖ್ಯಿದೆ. ಭಾಳ ಜನ ತಂದೆ ತಾಯಿನ ನೋಡದೆ, ಮೊನ್ನೆಂದು ಚಿಕ್ಕೋಡಿಯಲ್ಲಿ ಒಂದು ಘಟನೆ ಆಗಿತ್ತು ಸ್ವಲ್ಪ ದಿನದ ಹಿಂದೆ, ನೀವು ಪತ್ರಿಕೆಯಲ್ಲಿ ನೋಡಿರ್ಬೋದು. ಅವತ್ತು ಮಗಗೆ ಫೋನ್ ಮಾಡಿದ್ರೆ ಅವ್ರನ್ನ ದವಾಖಾನಿಗೆ ತೋರಿಸು ಅಂತ ನಿನಗೆ ಯಾರು ಹೇಳಿದ್ರು ಅಂತಂದಾಗ PSIನೇ ಹೋಗಿ ಮಗ ಪಾಪ ತಂದೆ ಅಂತ್ಯ ಸಂಸ್ಕಾರ ಮಾಡಿದ್ರು. ನನಗೆ ವಿಶ್ವಾಸ ಇದೆ, ಅಭಿಮಾನ ಇದೆ. ನಮ್ಮ ನಾಲ್ವರು ಪೂಜ್ಯರ ಆಶೀರ್ವಾದದ ಸಂಸ್ಕಾರ ನಿಮಗಿರೋದ್ರಿಂದ ನನ್ನ ಪ್ರತಿಯೊಬ್ಬ ಯುವಕರು, ನಮ್ಮ ಮಕ್ಕಳು 4 ಮಾರ್ಕ್ಸ್ ಕಡಿಮೆ ತಗೊಳ್ಳಿ, ಆದ್ರೆ ಆ ಮಕ್ಕಳು ಹೃದಯವಂತ ಮಕ್ಕಳಾಗಲಿ. ಅವರು ಪರೀಕ್ಷೆಯಲ್ಲಿ ಒಂದು ಸಲ ಫೇಲ್ ಆದರೆ ಇನ್ನೊಂದು ಸಲ ಪಾಸ್ ಆಗ್ಬೋದು, ಆದರೆ ಜೀವನ ಪರೀಕ್ಷೆಯಲ್ಲಿ ನಮ್ಮ ಮಕ್ಕಳು ಎಂದೂ ಫೇಲ್ ಆಗಬಾರ್ದು ಅಂತ ಸಂಸ್ಕಾರ ಗುರುಗಳು ನೀಡಿ ನಮ್ಮನ್ನೆಲ್ಲ ಉದ್ಧರಿಸಲಿ ಅಂಥೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸಿ, ಮಕ್ಕಳಿಗೆ ಸಮಯ ನೀಡಿ, ಮಕ್ಕಳಿಗೆ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಸಮಾಜದ ಬೆಳಕನ್ನಾಗಿ ಮಾಡಿ.
ಮಹಾಮಾನವತವಾದಿ ಲೋಕಪೂಜ್ಯ ವಿಶ್ವಗುರು ಬಸವಣ್ಣನವರನ್ನು ಕನ್ನಡ ಕುಲಕ್ಕೆ ಕೀರ್ತಿಯನ್ನು ತಂದಂಥ ವೀರ ವಿರಾಗಣಿ ಅಕ್ಕಮಹಾದೇವಿ ತಾಯಿಯನ್ನು ಸ್ಮರಣೆ ಮಾಡಿ, ನಿಡೋಣಿ ಗ್ರಾಮದ ಈ ಸುಂದರ ಸಮಾರಂಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಪ್ರತಿ ವರ್ಷವೂ ಪ್ರವಚನ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ತಮ್ಮೆಲ್ಲರನ್ನು ಧರ್ಮದ ಹಾದಿಯೊಳಗೆ ಮುನ್ನಡೆಸಿಕೊಂಡು ಹೋಗ್ತಕ್ಕಂಥ ಪರಮಪೂಜ್ಯರು, ತ್ರಿಕಾಲ ಲಿಂಗ ಪೂಜಾನಿಷ್ಠರು ಹಾಗೂ ಹುಬ್ಬಳ್ಳಿ, ಯಾದವಾಡ ಹಾಗೂ ನಿಡೋಣಿ ಮಠಗಳ ಒಡೆಯರೂ ಆಗಿರ್ತಕ್ಕಂಥ ಪರಮಪೂಜ್ಯ ಮಾತೃಹೃದಯಿ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳವರ ದಿವ್ಯ ಅಡಿದಾವರಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ಸಮಾಧಾನ ಅನ್ನಿಸ್ತದೇನಪ್ಪ ಅಂತಂದ್ರೆ, ನಾವು ಎಷ್ಟೋ ಕಾರ್ಯಕ್ರಮಕ್ಕೆ ಹೋಗಿರ್ತೀವಿ, ಎಲ್ಲ ಕಾರ್ಯಕ್ರಮದೊಳಗೆ ನಾವು ಹೇಳ್ತಿರ್ತೀವಿ ಏನಪ್ಪ ಅಂತಂದ್ರೆ, ಶರಣಾರ್ಥಿ ಶರಣು ಶರಣಾರ್ಥಿ ಅಂದಾಗ ಎಲ್ಲರೂ ಗಪ್ಪನ್ಯಾಗ ಕುಂತಿರ್ತಾರೆ ಹೊರತು ಯಾರೂ ಶರಣು ಶರಣಾರ್ಥಿ ಅನ್ನೋಂಗೇ ಇಲ್ಲ. ಆದ್ರೆ ಈ ಗ್ರಾಮದೊಳಗೆ ಈ ಕಾರ್ಯಕ್ರಮದೊಳಗೆ ನೋಡಿದಾಗ ನಮ್ಮ ಶಾಸ್ತ್ರಿಗಳು ಮೊದಲು ಮೊದಲು ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಅಂದಾಗ ನೀವೆಲ್ಲ ತಾಯಿಯಂದಿರರು ಶರಣ ಬಂಧುಗಳು ಶರಣು ಶರಣಾರ್ಥಿ ಅಂತೇಳಿ ನೀವು ಮರಳಿ ಆ ಪದವನ್ನು ನೀವು ಹೇಳಿದ್ರಲ್ಲ, ನಿಜವಾಗ ನನಗೆ ಬಹಳ ಆನಂದ ಆಯಿತು. ನಿಜ ಶರಣರು ಒಂದು ಮಾತು ಹೇಳ್ತಾರೆ, ಕಡಗೀಲಿಲ್ಲದ ಬಂಡಿ ಹೊಡಗಿಡುವುದು ಮಾಬುದೇ, ಕಡಗೀಲು ಬಂಡಿಗಾಧಾರ ಕಡುದರ್ಪವೇರಿದ ಈ ಕಡುದರ್ಪವೇಡಿದ ಒಡಲೆಂಬ ಬಂಡಿಗೆ ಮೃಡಶರಣರ ನುಡಿಗಡಣವೇ ಕಡಗೀಲು ಕಾಣ ರಾಮನಾಥ ಅನ್ನುವಂಥ ಮಾತು. ಯಾಕಪ್ಪ ಅಂತಂದ್ರೆ ಬಂಡಿ ಎತ್ತುಗಳು, ಆ ಬಂಡಿಯ ಅಲಂಕಾರ ನಿಮಗೆಲ್ಲರಿಗೂ ಗೊತ್ತದ, ಎಲ್ಲರೂ ಖರೀದಿ ಮಾಡಬಹುದು, ಅದನ್ನು ಎತ್ತುಗಳನ್ನು ಖರೀದಿ ಮಾಡಬಹುದು, ಆದ್ರೆ ಅದನ್ನು ಚಂದ ಅಲಂಕಾರನೂ ಕೂಡ ನಾವು ಮಾಡಬಹುದು. ಇಷ್ಟೆಲ್ಲ ಖರ್ಚು ಮಾಡಿ ಎತ್ತುಗಳು ತಂದು ಬಂಡಿಯನ್ನು ತಯಾರು ಮಾಡಿ ಅಲಂಕಾರ ಮಾಡಿ ಆ ಗಾಲಿಗೆ 2 ರೂಪಾಯಿ ಅಥವಾ ಒಂದು 10 ರೂಪಾಯಿ ಕೀಲುಗಳನ್ನು ನಾವು ಕುಂದ್ರಿಸದೇ ಇರ್ತಕ್ಕಂಥದ್ದಾದ್ರೆ ಆ ಬಂಡಿ ಎಲ್ಲಿ ತನಕ ಹೋಗ್ತದ ಅಂತಂದ್ರೆ ಇಲ್ಲಿಂದ ಬಾಗಿಲು ತನಕ ಹೋಗಲ್ಲ, ಆ ಬಂಡಿ ಹೊತ್ಕೊಂಡು ಬೀಳ್ತದೆ. ನಮಗೆ ಒಂದಿಷ್ಟು ರೊಕ್ಕ ರೂಪಾಯಿ ಹೆಚ್ಚು ಬಂತಂದ್ರೆ ನಮ್ಮ ಶರೀರ ಬದಲಾವಣೆ ಆಗ್ತದೆ. ಅಹಂಕಾರ ರೂಪದೊಳಗೆ ನಾನೇ ದೊಡ್ಡವ ಅನ್ನುವಂಥ ರೂಪದೊಳಗೆ ಶರೀರ ಬದಲಾಗ್ತಾ ಹೋಗ್ತಿರ್ತದ. ಶರೀರದೊಳಗಿನ ಅಹಂ ಅನ್ನುವಂಥದ್ದು ಬೆಳೀತಾ ಹೋಗ್ತದ. ಇಂಥ ಅಹಂ ಅನ್ನುವಂಥದ್ದು ಬೆಳೀತಾ ಹೋಗುವಂಥ ಸಂದರ್ಭದೊಳಗೆ ಇವತ್ತು ಒಂದು ದೊಡ್ಡ ಕಾರು ತಗೊಂಡ್ರ, ಇವತ್ತು ಒಂದು ದೊಡ್ಡ ಬಂಗಲೆ ಕಟ್ಟಿದ್ರೆ ನಾನು ನನ್ನಷ್ಟು ದೊಡ್ಡವನಿಲ್ಲ, ನನ್ನಷ್ಟು ಶ್ರೀಮಂತಿಲ್ಲ ಅನ್ನುವಂಥ ಶರೀರ ಏನು ಮಾಡ್ತದ, ತನ್ನಷ್ಟಕ್ಕೆ ತಾನೇ ಅಭಿಮಾನಕ್ಕೊಳಗಾಗ್ತಿರ್ತದ. ಆ ಅಭಿಮಾನವನ್ನು ಕಡಿವಾಣ ಹಾಕಿ ಆ ಶರೀರದೊಳಗೆ ಈ ಶರೀರಕ್ಕೆ ಒಂದು ಜೀವನದ ಸಾರ್ಥಕತೆಯನ್ನು ಮಾಡ್ಕೋಬೇಕು ಅನ್ನುವಂಥ ಭಾವನೆಯಿಂದ ಪ್ರತಿಯೊಬ್ಬರೂ ಕೂಡ ಧರ್ಮದ ಮಾರ್ಗದೊಳಗೆ ಹೋಗಬೇಕು ಅನ್ನುವಂಥ ಸದ್ಭಾವನೆಯಿಂದ ನಮ್ಮ ನಿಡೋಣಿಯ ಸಮಸ್ತ ಜನ ಧರ್ಮದ ಹಾದಿಯೊಳಗೆ ಹೋದಾಗ ಮಾತ್ರ ನಮ್ಮ ಜೀವನ ಪಾವನಾಗ್ತದೆ ಅನ್ನುವಂಥ ದೃಷ್ಟಿಯಿಂದ ಪರಮ ಪೂಜ್ಯ ಮಹಾಸ್ವಾಮೀಜಿಯವರು ಇವತ್ತ ಈ ಪ್ರವಚನ ಕಾರ್ಯಕ್ರಮಗಳನ್ನು ಹಚ್ಚುವುದರ ಮೂಲಕವಾಗಿ ನಿಮ್ಮಲ್ಲಿ ಉತ್ತಮ ಸಂಸ್ಕಾರವನ್ನು, ಉತ್ತಮ ಮಾರ್ಗದರ್ಶನವನ್ನು ನೀಡಿಕೊಂಡು ಬರ್ತಿರ್ತಕ್ಕಂಥ ಪರಮ ಪೂಜ್ಯರು ಯಾರಾದರೂ ಇದ್ರೆ ನಮ್ಮ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳು ಅನ್ನುವಂಥದ್ದನ್ನು ನಮಗೆ ಬಹಳ ಹೆಮ್ಮೆ ಅನ್ನಿಸ್ತದೆ. ನೋಡ್ರಿ, ಅಜ್ಜವರು ಇವತ್ತ ನನಗ ಅವರಿಗಿರ್ತಕ್ಕಂಥ ಒಂದು ಪರಮ ಪೂಜ್ಯರ ಒಂದು ಪರಿಚಯ, ಅವರ ಒಡನಾಟ, ಇವತ್ತು ನಾನು ಬಹಳ ಸಣ್ಣವ ಆದರೂ ಕೂಡ ಅವರಿಗೆ ನಾವು ಶಿವಯೋಗ ಮಂದಿರದಿಂದ ಹುಬ್ಬಳ್ಳಿ 3000 ಮಠದ ಸಾಧಕರಾಗಿ ಅಧ್ಯಯನ ಮಾಡುವಂಥ ಸಂದರ್ಭದೊಳಗೆ ಪರಮ ಪೂಜ್ಯರ ಒಂದು ಮಾರ್ಗದರ್ಶನ ನಮಗೆ ಆಗಾಗ ಆಗಾಗ ಸಿಗ್ತಾನೇ ಇತ್ತು. ಪರಮ ಪೂಜ್ಯರ ಮಾರ್ಗದರ್ಶನ ಕೇವಲ ಸಮಾಜದ ಭಕ್ತರಿಗೆ ಅಷ್ಟೇ ಸಿಗಲಿಲ್ಲ, ಸಮಾಜಕ್ಕೆ ಮಾರ್ಗದರ್ಶನ ನೀಡುವಂಥ ಸಾಧಕರಿಗೂ ಕೂಡ ಪರಮ ಪೂಜ್ಯರ ಮಾರ್ಗದರ್ಶನ ಸಿಗ್ತಾ ಇದೆ, ಸಿಕ್ಕದ ಅಂತಂದ್ರೆ ಅಂಥ ಮಾರ್ಗದರ್ಶನ ಪಡ್ಕೊಂಡಂಥವರಲ್ಲಿಯೂ ಕೂಡ ನಾವು ಕೂಡ ಒಬ್ಬರು ಅನ್ನುವಂಥದ್ದು ಬಹಳ ಅಭಿಮಾನದಿಂದ, ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಯಾಕಪ್ಪ ಅಂತಂದ್ರೆ ಅವರು ಹುಬ್ಬಳ್ಳಿ 3000 ಮಠದ ಕಾರ್ಯಕ್ರಮಗಳಿಗೆ ದಯಮಾಡಿಸಿದಾಗ ಎಲ್ಲ ಸಾಧಕರಿಗೆ ಭವಿಷ್ಯದ ಕುರಿತು, ಸಮಾಜದ ಕುರಿತು ಒಂದು ರೀತಿಯಿಂದ ಉತ್ತಮ ಚಿಂತನೆಗಳನ್ನು ಸಾಧಕರಿಗೆ ಬೋಧನೆ ಮಾಡ್ತಾ ಇದ್ರು. ನಾವು ಒಂದು ರೀತಿಯಿಂದ ಆ ಸಾಧಕ ಪರಿವಾರದೊಳಗಿದ್ದಂಥ ಸಂದರ್ಭದೊಳಗೆ ಅಜ್ಜವರ ಒಂದು ಮಾತುಗಳನ್ನು ಕೇಳ್ಕೊಂತ ಕೇಳ್ಕೊಂತನೇ ಕೆಲವೊಂದಿಷ್ಟು ಸಂಸ್ಕಾರದ ಚಿಂತನೆಗಳನ್ನು ಕಲ್ಕೊಂಡಂಥ ಒಂದು ಪರಿಪಾಠ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೋಬೇಕಾಗ್ತದ. ನಿಮಗೆ ಒಂದು ಮಾತು ಹೇಳ್ತೀನಿ, ಅಜ್ಜವರ ಒಂದು ಮಾತೃ ಹೃದಯದ ಕಳಕಳಿ ಕೇವಲ ಸಮಾಜದ ಸದ್ಭಕ್ತರಿಗೆ ಅಷ್ಟೇ ಸಿಕ್ಕಿಲ್ಲ, ಸಾಧಕರಿಗೂ ಕೂಡ ಸಿಕ್ಕದ ಅನ್ನುವಂಥದ್ದಕ್ಕೆ ನಾನೂ ಒಬ್ಬ ಸಾಕ್ಷಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರೆದುರಿಗೆ ಹಂಚಿಕೊಳ್ಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಪ್ಪ ಅಂತಂದ್ರೆ ಅವರ ಮಾತುಗಳು ಒಂದು ರೀತಿಯಿಂದ ಎಚ್ಚರದ ಮಾತುಗಳಾಗಿದ್ದವು, ಅವರ ನುಡಿಗಳು ಒಂದು ರೀತಿಯಿಂದ ಮನಃ ಪರಿವರ್ತನದ ನುಡಿಗಳಾಗಿರ್ತಿದ್ವು. ಅವರ ಒಂದು ದೂರದರ್ಶಿತ್ವ ಯಾವ ರೀತಿಯೊಳಗಿರ್ತಿತ್ತು ಅಂತಂದ್ರೆ ನಮ್ಮ ಸಾಧಕರು ಬೆಳಿಬೇಕು ಅನ್ನುವಂಥ ಸದ್ಭಾವನೆಯಿಂದ ಇರ್ತಿತ್ತು. ಹೀಗಾಗಿ ಅಜ್ಜವರು ಪ್ರತಿ ವರ್ಷ ಶ್ರಾವಣ ಮಾಸದೊಳಗೆ ಶ್ರೀಮಠಕ್ಕೆ ದಯಮಾಡಿಸ್ತಿದ್ರು. ದಯಮಾಡಿಸಿದಂಥ ಸಂದರ್ಭದೊಳಗೆ ಅವರು ಹೇಳಿರ್ತಕ್ಕಂಥ ಒಂದು ಶ್ಲೋಕ ನಾವು ಯಾವುದೇ ಪುಸ್ತಕದಾಗ ಓದಲಿಲ್ಲ. ನಾವು ಅಜ್ಜವರು ಹೇಳಿರ್ತಕ್ಕಂಥ ಶ್ಲೋಕವನ್ನು ಇವತ್ತಿನವರೆಗೆ ಪುಸ್ತಕದಾಗ ನೋಡಲಿಲ್ಲ. ಆ ಶ್ಲೋಕ ನೆನಪಾದಾಗೊಮ್ಮೆ ನಮಗೆ ಅಜ್ಜವ್ರು ನೆನಪಾಗ್ತಿದ್ರು. ಏನಪ್ಪ ಅಂತಂದ್ರೆ ಶ್ರಾವಣ ಮುಕ್ತಾಯದ ಕಾರ್ಯಕ್ರಮ.
ಶ್ರಾವಣ ಮುಕ್ತಾಯ ಕಾರ್ಯಕ್ರಮದೊಳಗ ಆಶೀರ್ವಚನಕ್ಕೆ ದಯಮಾಡಿಸಿದಾಗ ಎಲ್ಲ ಭಕ್ತರಿಗೆ ಸಾಧಕರಿಗೆ ಹೇಳ್ತಿದ್ರು, ಅಷ್ಟಾದಶ ಪುರಾಣೇಶು ವ್ಯಾಸಸ್ಯ ವಚನದ್ವಯಂ ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡಂ ಅನ್ನುವಂಥ ಶ್ಲೋಕವನ್ನ, ಸುಭಾಷಿತವನ್ನ ಅಜ್ಜವರು ಬಂದಾಗ ಪ್ರತಿ ವರ್ಷ ಹೇಳೋರು. ಹೇಳಿದ ಅವ್ರು ಕೇಳಿ ಕೇಳಿ ಕೇಳಿನೇ ಆ ಶ್ಲೋಕ ಇವತ್ತಿಗೂ ಕೂಡ ನೆನಪದ. ಯಾವ ಆ ಶ್ಲೋಕವನ್ನು ನಾವು ಯಾವುದೇ ಪುಸ್ತಕದಾಗ ಇನ್ನೂವರೆಗೆ ನಾವು ಓದಲೇ ಇಲ್ಲ. ಯಾಕಪ್ಪ ಅಂತಂದ್ರೆ ಇವತ್ತ ಪರಮಪೂಜ್ಯರ ಮಾರ್ಗದರ್ಶನ, ಪರಮಪೂಜ್ಯರ ಒಂದು ದೂರದರ್ಶಿತ್ವದಿಂದ ಸಾಧಕರಿಗೆ ನೀಡ್ತಕ್ಕಂಥ ಮಾರ್ಗದರ್ಶನ ಕೇವಲ ಅವರ ಒಂದು ಮಾತುಗಳನ್ನು ಕೇಳಿದರೆ ಸಾಕು, ಒಂದು ರೀತಿಯಿಂದ ನಮ್ಮ ಜೀವನ ಒಂದು ರೀತಿಯಿಂದ ಸಾಂಗವಾಗಿ ಸಾಗುವಂಥ ಸಂಸ್ಕಾರವನ್ನು ಪಡ್ಕೊಳ್ತಾ ಇದ್ದೀವಿ. ಹಂಗ ಕಡುದರ್ಪವೇರಿದ ಈ ಒಡಲೆಂಬ ಬಂಡಿಗೆ ಪ್ರತಿಯೊಬ್ಬರ ಜೀವನದೊಳಗ ಅಭಿಮಾನ, ಮಾನ ಇವೆಲ್ಲವನ್ನ ಬಯಸ್ತಿರ್ತಾವ. ಬಯಸಿದಾಗೊಮ್ಮೆ ನಾವು ಯಾವ ರೀತಿಯೊಳಗೆ ನಮ್ಮ ಜೀವನವನ್ನು ಶಾಂತಿ, ಸಮಾಧಾನ ಮತ್ತು ಸಂಯಮದಿಂದ ಕಳಿಬೇಕು ಅನ್ನುವಂಥ ಚಿಂತನೆಗಳನ್ನು ಪರಮಪೂಜ್ಯ ಮಹಾಸ್ವಾಮೀಜಿಯವರು ನಮ್ಮ ಸಾಧಕ ಬಳಗಕ್ಕೆ ನೀಡಿಕೊಂಡು ಬರ್ತಕ್ಕಂಥದ್ದ ಈ ಒಂದು ಪರಿಣಾಮವೇ ಇವತ್ತು ನಿಮ್ಮೆದುರಿಗೆ ಕುಂತು, ನಿಮ್ಮೆದುರಿಗೆ ನಿಂತು ನಾಲ್ಕು ಮಾತುಗಳನ್ನು ಆಡುವಷ್ಟರ ಮಟ್ಟಿಗೆ ಬೆಳೆದಿಕ್ಕೆ ಕಾರಣ ಏನು ಅಂತಂದ್ರೆ ಅದು ಹುಬ್ಬಳ್ಳಿಯ 3000 ಮಠದ ಸಾಧಕ ವೃಂದ. ಅದರ ಜೊತೆಗೇನಪ್ಪ ಅಂತಂದ್ರೆ ಪರಮಪೂಜ್ಯರು ದಯಮಾಡಿಸಿ ಆಗಾಗ ಸಾಧಕರಿಗೆ ನೀಡ್ತಕ್ಕಂಥ ಮಾರ್ಗದರ್ಶದ ಸೂತ್ರಗಳು ಅನ್ನುವುದನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ನೆನಪಿಸಿಕೊಂಡು, ಪೂಜ್ಯರು ಒಂದು ರೀತಿಯಿಂದ ನಮ್ಮನ್ನ ಆಂಧ್ರದೇವರು ಬಂದಾಗೊಮ್ಮೆ ತೆಲುಗುನ್ಯಾಗ ಅಜ್ಜವರು ಮಾತಾಡುವಂಥ ರೀತಿಯೊಳಗೆ ನೋಡಿದಾಗ ಬಹಳ ಆನಂದ ಅನಿಸ್ತಿತ್ತು. ಅವರಿಗೆ ತೆಲುಗು ಬರ್ತಿತ್ತೋ ಬರ್ತಿದ್ದಿಲ್ಲೋ ಆದರೂ ಕೂಡ ತೆಲುಗು ಮಾತಾಡ್ರಿ ತೆಲುಗು ಮಾತಾಡ್ರಿ ಅಂಥೇಳಿ ನಮಗೆ ಬಹಳ ಆತ್ಮೀಯತೆಯಿಂದ, ಪ್ರೀತಿಯಿಂದ ಒಂದು ರೀತಿಯಿಂದ ಚುಡಾಯಿಸ್ತಿದ್ರು ಅಥವಾ ಒಂದು ರೀತಿಯಿಂದ ಪ್ರೀತಿಯಿಂದ ತಿಳಿಸ್ತಿದ್ರು. ಹೀಗಾಗಿ ಒಂದು ರೀತಿಯಿಂದ ಈ ಒಂದು ಶರೀರದ ಸಾರ್ಥಕತೆ ಆಗಬೇಕು ಅಂತಂದ್ರೆ ಇಂಥ ಪರಮಪೂಜ್ಯರ, ಇಂಥ ಶರಣರ, ಇಂಥ ಜೀವನ ದರ್ಶದ ಮಾರ್ಗಸೂತ್ರಗಳನ್ನು ಪ್ರತಿಯೊಬ್ಬರೂ ಕೇಳಿದಾಗ ಮಾತ್ರ ಜೀವನ ಸಾರ್ಥಕತೆಯಾಗ್ತದನ್ನುವಂತಹ ಮಾತನ್ನು ಹೇಳಿ ಇವತ್ತ ಪರಮಪೂಜ್ಯರ ದರ್ಶನ ಆಶೀರ್ವಾದ ಪ್ರತ್ಯೇಕ ಶಿವಯೋಗ ಮಂದಿರ ಜಾತ್ರಾ ಕಾರ್ಯಕ್ರಮಗಳಿಗೆ ಬಂದಾಗೊಮ್ಮೆ ಇವತ್ತ ಪರಮಪೂಜ್ಯರ ದರ್ಶನ ಮಾಡ್ಕೊಳ್ತಿದ್ದೀವಿ. ಯಾಕಂತಂದ್ರೆ ಕೇವಲ ಸಾಧಕರಿದ್ದಾಗಿನ ಸಂಬಂಧ ಅಷ್ಟೇ ಅಲ್ಲ, ಪರಮಪೂಜ್ಯರ ಸಂಬಂಧ ನಾವು ಅಧ್ಯಯನ ಮಾಡಿ ದುದನಿ ಮಠಕ್ಕೂ ಹೋದಾಗಲೂ ಕೂಡ ದುದನಿ ಮಠದ ಹಿಂದಿನ ಪರಮಪೂಜ್ಯ ಗುರುವರೇಣ್ಯರ ಒಂದು ಸಹವರ್ತಿಗಳಾಗಿ ಇವತ್ತು ಅವರು ದುದನಿಗೆ ಎಷ್ಟೋ ಸಾರಿ ಆಗಮಿಸಿರ್ತಕ್ಕಂಥದ್ದು ನೋಡಿದಾಗ ಅವರು ಬಂದು ಹೋಗಿರ್ತಕ್ಕಂಥ ಒಂದು ಆ ಒಂದು ಪರಂಪರೆಯೊಳಗ ನಮಗೂ ಕೂಡ ಆ ಒಂದು ಮಠದ ಸೇವಾ ಭಾಗ್ಯ ಸಿಕ್ಕಿರ್ತಕ್ಕಂಥದ್ದು ಅದು ನಮಗೂ ಕೂಡ ಒಂದು ರೀತಿಯಿಂದ ಪುಣ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಪರಮಪೂಜ್ಯರ ಒಂದು ಸಾಧನೆ, ಪರಮಪೂಜ್ಯರ ಒಂದು ಮಾತೃ ಹೃದಯ ಅದು ನಿಜವಾಗಲೂ ಕೂಡ ಎಂಥದ್ದು ಅಂತಂದ್ರೆ ಈ ನಿಡೋಣಿ ಗ್ರಾಮದ ಸದ್ಭಕ್ತರೇ ನಿಜವಾಗಿರ್ತಕ್ಕಂಥ ಪುಣ್ಯವಂತರು. ಅಂಥ ಪರಮಪೂಜ್ಯರನ್ನ ನೀವು ಗುರುವನ್ನಾಗಿ ಸ್ವೀಕರಿಸಿ ಅವರ ಮಾರ್ಗದರ್ಶನವನ್ನು ನೀವು ಪಡ್ಕೊಳ್ಳುವಂಥ ಒಂದು ಸದ್ಭಕ್ತರು ನಿಜವಾಗಿರ್ತಕ್ಕಂಥದ್ದು. ಯಾಕಪ್ಪ ಅಂತಂದ್ರೆ ಇವತ್ತ ಕಡುದರ್ಪವೇರಿದ ಈ ಒಡಲೆಂಬ ಬಂಡಿ ಅದು ಸಾಂಗವಾಗಿ ಸಾಗಿದ್ರ ಇಂಥ ಪರಮಪೂಜ್ಯರ ಮಾರ್ಗದರ್ಶನ ಬೇಕು. ಮಾರ್ಗದರ್ಶನವಿಲ್ಲದಿದ್ದರೆ ಇವತ್ತು ಜೀವನ ಅದು ಸರಳವಾಗಿ ಮುಂದಕ್ಕೆ ಸಾಗಂಗಿಲ್ಲ. ಒಬ್ಬ ತಂದೆ ತಾಯಿ ಮಗುವಿಗೆ ಸರಿಯಾದ ಸಂಸ್ಕಾರವನ್ನ, ಮಾರ್ಗವನ್ನ ತೋರಿಸಲಿಲ್ಲ ಅಂತಂದ್ರೆ ಆ ಮಗು ಯಾವ ರೀತಿಯೊಳಗ ಅಡ್ಡದಾರಿ ಹಿಡಿದು ಜೀವನ ಕೆಡಿಸ್ಕೊಳ್ತಾನೋ ಹಾಗೆ ಸಮಾಜಕ್ಕೂ ಕೂಡ ಒಬ್ಬ ಸಮರ್ಥವಾಗಿರ್ತಕ್ಕಂಥ ಸ್ವಾಮಿಯ ಮಾರ್ಗದರ್ಶನ, ದೂರದೃಷ್ಟಿತ್ವದ ಒಂದು ಸಂಸ್ಕಾರ ಇದ್ದಾಗ ಮಾತ್ರ ಸಮಾಜ ಒಂದು ರೀತಿಯಿಂದ ಧರ್ಮದ ಹಾದಿಯೊಳಗ, ಸಂಸ್ಕಾರದ ಹಾದಿಯೊಳಗ ನಡೀತದ ಅನ್ನುವಂಥದ್ದು ಚಿಂತನೆಯ ಪ್ರತೀಕವಾಗಿ ನಮ್ಮ ಹೆಸರು ಮೊದಲು ಏನಿತ್ತು ಅಂತಂದ್ರೆ ಚನ್ನ ಬಸವ ಪ್ರಭು ಅಂಥೇಳಿ ನನಗೆ ಆಂಧ್ರದಾಗ ಹೆಸರಿಟ್ಟಿದ್ರು. ಯಾಕಪ್ಪ ಅಂತಂದ್ರೆ ಅಲ್ಲಿ ನಮ್ಮ ಗುರುಗಳು ನಮ್ಮ ಮಠ, ಅಲ್ಲಿ ಮಠದ ಹೆಸರು ಬಸವಪ್ರಭು ಅಂಥೇಳಿ ನಮ್ಮ ಹಿಂದಿನ ಗುರುಗಳ ಹೆಸರಿತ್ತು. ಹಂಗೆ ಒಬ್ಬರು ಸ್ವಾಮಿಗಳು ಬಂದು ಬಸವಪ್ರಭು ಅಂತ ಯಾಕೆ ಅದ್ರ ಕೂಡ ಚನ್ನ ಬಸವಪ್ರಭು ಅಂತೇಳಿ ಹೆಸರು ಸೇರಿಸ್ರಿ ಅಂತೇಳಿ ಆ ಹೆಸರಿಟ್ಟರು. ಆ ಹೆಸರು ಭಾಳ ಉದ್ದಾಗಿತ್ತು. ಅದನ್ನು ಶಿವಯೋಗ ಮಂದಿರಕ್ಕೆ ಬಂದ ತಕ್ಷಣ ಇಲ್ಲಿ ಪರಮಪೂಜ್ಯ ಮಸೂತಿ ಅಜ್ಜವ್ರದ್ದು ಅವ್ರದ್ದು ಪ್ರಭುಕುಮಾರ ದೇವ್ರಂತೇಳಿ ಅವ್ರದ್ದು, ಅಲ್ಲಿ ಇನ್ನೊಬ್ಬರು ಚನ್ನಬಸವದೇವ್ರಂತ ಹೇಳಿ ಮತ್ತೊಬ್ಬರು ಸ್ವಾಮಿಗಳು ಮರದೇವರು ಇದ್ದಂಥ ಸಂದರ್ಭದೊಳಗೆ ನಮ್ದು ಹೆಸರು ಕೂಡ ಚನ್ನ ಬಸವಪ್ರಭು ಅಂತಂದ್ರೆ ಕರಿಯಾಕ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗುವಂಥ ಸಂದರ್ಭದೊಳಗೆ ಏನಾಯಿತು ಅಂತಂದ್ರೆ ಕೆಳದಿ ಅಜ್ಜವರು ಕೂಡಿ ಏನು ಮಾಡಿದರು, ನಿಮ್ಮದು ಪ್ರಭುದೇವರು ಪ್ರಭುಕುಮಾರ ದೇವ್ರಂತ ನಿಮ್ಮದಿರಲಿ, ಚನ್ನ ಬಸವದೇವ್ರು ಅಂತೇಳಿ ಅವ್ರದ್ದಿರಲಿ, ಇವ್ರದ್ದು ಹೆಸರು ಏನು ಮಾಡೋಣ ಅಂತ ಹೇಳಿ ವಿಚಾರ ಮಾಡಿ ನನಗೆ ಪ್ರಭು ಚನ್ನ ಬಸವದೇವ್ರಂಥೇಳಿ ನಾಮಕರಣ ಮಾಡಿದಂಥ ಪರಮಪೂಜ್ಯರ ಕೆಳದಿ ಪರಮಪೂಜ್ಯರ ಜೊತೆಗೆ ನಾಮಕರಣ ಮಾಡಿದಂಥವ್ರು ನಮ್ಮ ಪ್ರಭುಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳು. ಆ ಹೆಸರಿನಿಂದನೇ ಕೊನೆಯವರೆಗೆ ಪ್ರಭುಚನ್ನ ಬಸವದೇವರಂತ ತಿಳ್ಕೊಂಡು ಅಧ್ಯಯನ ಮಾಡಿ ತದನಂತರ ಇವತ್ತ ದುದನಿ ಮಠಕ್ಕೆ ಹೋಗುವಂಥ ಸಂದರ್ಭದೊಳಗೆ ಇಲ್ಲಿ ಉಭಯ ಮೂರು ತ್ರಿಮೂರ್ತಿಗಳು ಕುಂತಂಥ ಒಂದು ಈ ಪರಮಪೂಜ್ಯರೆಲ್ಲರೂ ಕೂಡ ನನ್ನ ಸಾಧಕ ಬಳಗದ ಜೊತೆಗಿನ ಜೀವನ ಜೊತೆಗಿನ ಸಂಬಂಧ ಮತ್ತು ದುದನೀಯ ಮಠದ ಸೇವಾಭಾವದೊಳಗ ಸಂಬಂಧವನ್ನು ಇಟ್ಕೊಂಡಂಥ ಪರಮ ಪೂಜ್ಯರ ಜೊತೆಗೆ ಇವತ್ತು ನಾವು ಕಾರ್ಯಕ್ರಮದೊಳಗೆ ಭಾಗವಹಿಸಿದ್ದೀನಿ ಅಂತಂದ್ರೆ ನಿಜವಾಗಲೂ ಕೂಡ ನನಗೆ ಬಹಳಷ್ಟು ಸಂತೋಷ ಅನ್ನಿಸ್ತದ.